ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ತಂಡದಿಂದ ಟಾಪ್ಲೆ ಮತ್ತು ವಿಲ್ ಜಾಕ್ಸ್ ಅವರು ಹೊರಗಡೆ ಹೋದ ನಂತರ, ಅಂತ ಅವರು ಇಂಗ್ಲೆಂಡ್ಗೆ ಹೋದ ನಂತರ T20 world ಕಪ್ಗೆ ತಯಾರಿ ಮಾಡ್ಕೊಳ್ಳೋಕೆ ಅವರು ಇಂಗ್ಲೆಂಡ್ಗೆ ಹೋದ್ರು ಗೊತ್ತಿರ್ಬೋದು. ಇಂಗ್ಲೆಂಡ್ನ ಎಲ್ಲ ಆಟಗಾರರು, ಎಲ್ಲ ಪ್ಲೇಯರ್ಸ್ಗಳು ಯಾವ್ಯಾವ ಟೀಮಲ್ಲಿದ್ದಾರೆ ಎಲ್ಲರೂ ಕೂಡ ಹೋಗಿದ್ದಾರೆ ಅಂತ ಹೇಳ್ಬೇಕು. ಸ್ಕ್ವಾಡ್ಗೆ ಸೆಲೆಕ್ಟ್ ಆಗಿರೋಂಥ ಆಟಗಾರರು. ಈಗ RCB ತಂಡಕ್ಕೆ ವಿಲ್ ಜಾಕ್ಸ್ ಅವರು ಚೆನ್ನಾಗಿ ಯಾವ ರೀತಿ ಆಟ ಆಡೋರು ಗೊತ್ತಿರ್ಬೋದು. ಗೇಮ್ನ ಚೇಂಜ್ ಮಾಡೋಂಥ ಆಟಗಾರ, ಒಳ್ಳೆ ಸ್ಟ್ರೈಕಲ್ಲಿ ಬ್ಯಾಟಿಂಗ್ ಆಡ್ತಾರೆ. ಈ ವರ್ಷ ಅವ್ರು ಇದ್ದಿತ್ತು ಅಂದರೆ ತುಂಬಾ ಬಲ ಇರುತ್ತೆ RCB ತಂಡಕ್ಕೆ ಅಂತ ಹೇಳ್ಬೇಕು. ಟು ಪ್ಲೇ ಅವರು ಅಷ್ಟೊಂದು ಚೆನ್ನಾಗಿ ಆಟ ಆಡಲಿ ಅಂತ ಹೇಳ್ಬೇಕು. ಅವರೇನು ಲೆಕ್ಕಕ್ಕೆ ಇಲ್ಲ ಅನ್ನೋಂಗೆ RCB ಫ್ಯಾನ್ಸ್ಗಳಿದ್ದಾರೆ. ಆದರೆ ವಿಲ್ ಜಾಕ್ಸ್ ಅವರು ನಮ್ಗೆ ಇರಬೇಕಿತ್ತು ಗುರು, CSK ಮೇಲೆ ಒಂದು ಪಂದ್ಯ ಆಡಬೇಕಿತ್ತು ಅಂತ ಹೇಳೋ ಆಟಗಾರರು ಸುಮಾರು ಜನ ಫ್ಯಾನ್ಸ್ಗಳಿದ್ದಾರೆ ಅಂತ ಹೇಳಬೇಕು. ಅದ್ರಲ್ಲಿ ನಾನು ಒಬ್ಬ ಅಂತ ಹೇಳಬೇಕು. ಈಗ ಅವ್ರ ಬದಲಿಗೆ ಯಾರು ಆಡ್ತಾರೆ RCB ಪರವಾಗಿ ಪ್ಲೇಯಿಂಗ್ ಲೆವೆನಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ವಿಲ್ ಜಾಕ್ಸ್ ಅವರು ಮಾತ್ರ ಈ ವರ್ಷ RCB ತಂಡಕ್ಕೆ ಬಂದಿದ್ದೆ ಲೇಟಾಗಿ ಅಂತ ಹೇಳ್ಬೇಕು. ಅಂದರೆ ಅವ್ರು ಮೊದಲೇ ಪ್ರಾಕ್ಟೀಸ್ಗೆ ಬಂದಿದ್ರು, ಆದರೆ RCB ತಂಡ ಚಾನ್ಸ್ ಕೊಟ್ಟಿದ್ದೆ ಲೇಟಾಗಿ ಅಂತ ಹೇಳಬೇಕು. ಅದು ಅವ್ರು ಸಿಕ್ಕಿದ್ದ ಚಾನ್ಸ್ ಚೆನ್ನಾಗಿ ಉಪಯೋಗಿಸ್ಕೊಂಡ್ರು ವಿಲ್ ಜಾಕ್ಸ್ ಅಂತ ಹೇಳಬೇಕು ಗುರು. ಈಗ ವಿಲ್ ಜಾಕ್ಸ್ ಬದಲಿಗೆ ಯಾರಪ್ಪ ಇದ್ದಾರೆ ಅಂತಂದ್ರೆ ಅಂತ ಯಾರು ಅಲ್ಲ ಗುರು, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಮತ್ತೆ ಬ್ಯಾಕ್ ಟು the ಫಾರ್ಮ್ಗೆ ಬರಬೇಕು. ಅವರು ಇನ್ನು ಮುಂದೆ ಆಡಲೇಬೇಕು ಎಲ್ಲ ಮ್ಯಾಚ್ಗಳು ಅಂತ ಹೇಳ್ಬೇಕು. RCB ತಂಡ CSK ಮೇಲೆ ಗೆದ್ದು ಮತ್ತು LSG ಒಂದು ಪಂದ್ಯ ಸೋತು RCB ತಂಡ ಪ್ಲೇ ಆಫ್ಗೆ ಹೋಯ್ತು ಅಂತ ಅಂದರೆ ಆಗ ಅವ್ರು ಮ್ಯಾಕ್ಸ್ವೆಲ್ ಮೇಲೆ ಎಲ್ಲ ಎಲ್ಲ ನಿಂತಿರುತ್ತೆ ಅಂತ ಹೇಳ್ಬೇಕು. ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತೆ ಫಾರ್ಮಿಗೆ ಬರಲೇಬೇಕು. ಅವ್ರು ಅದೇ ಕಾರಣಕ್ಕೆ ಅವ್ರು 2 ಮ್ಯಾಚ್ ಬ್ರೇಕ್ ತಗೊಂಡ್ರು ಅಂತ ಹೇಳ್ಬೇಕು. ಮತ್ತೆ GT ವಿರುದ್ಧ ಅವ್ರು ಬೇಗ ಔಟ್ ಆದ ನಂತರ ಮತ್ತೆ ಅವರು 2 ಮ್ಯಾಚ್ ಬ್ರೇಕ್ ತಗೊಂಡು ಈಗ ಮತ್ತೆ ವಿಲ್ ಜಾಕ್ಸ್ ಅವ್ರು ಹೋಗ್ತಾರೆ ಅಂತ ಮೊದಲೇ ಗೊತ್ತಿತ್ತು, ಅಪ್ಡೇಟ್ ಇತ್ತು ಅಂತ ಹೇಳ್ಬೇಕು. ಅದೇ ಕಾರಣಕ್ಕೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು 2 ಮ್ಯಾಚ್ ಬ್ರೇಕ್ ತಗೊಂಡು ಈಗ CSK ಮೇಲಿಂದ ಅವ್ರು ಪಕ್ಕ ಆಡೇ ಆಡ್ತಾರೆ ಅಂತ ಹೇಳ್ಬೇಕು ಪ್ಲೇಯಿಂಗ್ನಲ್ಲಿ. ಇಲ್ಲ ಅಂತಂದರೆ ಒಂದು ಬ್ಯಾಟಿಂಗ್ನಲ್ಲಿ ಆಗಿರ್ಬೋದು ಮತ್ತು ಆಲ್ರೌಂಡರ್ ಸ್ಥಾನ ಒಂದು ಹಂಗೆ ಉಳಿತು ಅಂತ ಹೇಳ್ಬೇಕು, ಕಾಲು ಖಾಲಿ ಆಗುತ್ತೆ ಅಂತ ಹೇಳ್ಬೇಕು. ವಿಲ್ ಜಾಕ್ಸ್ ಅವ್ರ ಪಾತ್ರನ ನಿಭಾಯಿಸಬೇಕು ಅಂತ ಅದು ಗ್ಲೆನ್ ಮ್ಯಾಕ್ಸ್ವೆಲ್ ಒಬ್ಬರೇ ಕೈಯಲ್ಲಿ ಸಾಧ್ಯ ಅಂತ ಹೇಳ್ತೀನಿ. ಗ್ಲೆನ್ ಮ್ಯಾಕ್ಸ್ವೆಲ್ ಫಾರ್ಮಲ್ಲಿ ಬಂತು ಅಂತಂದರೆ 18 ಓವರ್ಗೆ ಎಲ್ಲ ಗುರು, ಬೇಕಾದ್ರೆ 15 ಓವರ್ಗೆ ಮ್ಯಾಚ್ ಮುಗಿಸ್ತಾರೆ ಅಂತ ಒಳ್ಳೆ ಬ್ಯಾಟ್ಸ್ಮನ್ ಗ್ಲೆನ್ ಮ್ಯಾಕ್ಸ್ವೆಲ್ ಅಂತ ಹೇಳ್ಬೇಕು. ಇನ್ನು ಟಾಪ್ ಪ್ಲೇಯರ್ ಬದಲಾಗಿ, ಇನ್ನು ಟಾಪ್ ಪ್ಲೇಯರ್ಗೆ ಚಾನ್ಸ್ ಸಿಕ್ಕಿತ್ತಿಲ್ಲ ಬಿಟ್ಟಾಕಿ, ಅದು ಬೇರೆ ವಿಚಾರ. ಇನ್ನು ಟಾಪ್ ಪ್ಲೇಯರ್ ಬದಲಾಗಿ ಯಾವ ಆಟಗಾರನು ಕೂಡ ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗೋದು RCB ಫ್ಯಾನ್ಸ್ಗಳು ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಗ್ಲೆನ್ ಮ್ಯಾಕ್ಸ್ವೆಲ್ ಒಟ್ಟಾರೆ CSK ವಿರುದ್ಧ ಬಂದು ಗುರು ಒಳ್ಳೆ ಬ್ಯಾಟಿಂಗಲ್ಲಿ ತಯಾರಿ ಶುರು ಮಾಡ್ಕೊಂಡು ಬ್ಯಾಟಿಂಗ್ ಬೀಸಬೇಕು. ಬ್ಯಾಟಿಂಗ್ ರನ್ ಬಂತು ಅಂತಂದ್ರೆ ಆಪೋಸಿಟ್ ಟೀಮ್ಗೆ ಪ್ರೆಸರ್ ಅಂತ ಹೇಳ್ಬೇಕು. ಗ್ಲೆನ್ ಮ್ಯಾಕ್ಸ್ವೆಲ್ ಇತ್ತು ಅಂತಂದ್ರೆ ಸಾಕು, ಆಪೋಸಿಟ್ ಟೀಮ್ಗೆ ಪ್ರೆಸರ್ ಅಂತ ಹೇಳ್ತೀನಿ. ಒಟ್ಟಾರೆ ವಿಲ್ ಜಾಕ್ಸ್ ಬದಲಾಗಿ ಈಗ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಕಣಕ್ಕೆ ಇಳಿತಾರೆ ಗುರು, ಆ ಕಡೆ ಇಳಿತಾರೆ ಅಷ್ಟೇ ಗುರು, ಏನಿಲ್ಲ ಗುರು. ಎಷ್ಟು ತಡ ಬಂದು ನಮಸ್ಕಾರ, ಜೈ RCB. ಸಲ ಕಪ್ ನಮ್ಮದೇ ಗುರು, ಆಡಲೇಬೇಕು, ಹೊಡಿತೀವಿ. ಸೀಸನ್ ಎಲ್ಲರಿಗೂ ಬಂದಿದ್ದೀವಿ, ಬಿಟ್ಬಿಡ್ತೀವಾ ಅಂಕಲ್ನ, ಹೊಡೆದೇ ಹೊಡಿತೀವಿ ಸುಬೆ.